ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಬ್ಯೂಟಿಫುಲ್ ಶಾಪ್ನ ತೋರಿಸ್ತಾ ಇದ್ದೀನಿ. ಈ ಶಾಪ್ ಬಂದು ಚಿಕ್ಕಪೇಟೆ ಹತ್ರ ಬರುವಂತಹ ಹೋಲ್ಸೇಲ್ ಲಂಗ ಬ್ಲೌಸ್ ಶಾಪ್ ಆಗಿರುತ್ತೆ. ಲಂಗ ಬ್ಲೌಸ್ ಅಷ್ಟೇ ಅಲ್ಲದೆ ಗಂಡು ಮಕ್ಕಳಿಗೆ ಧೋತಿಗಳು ಮತ್ತೆ ಡ್ಯಾನ್ಸ್ ಕಾಸ್ಟ್ಯೂಮ್ಸ್ಗಳು ಇವು ಕೂಡ ಸಿಕ್ಕತ್ತೆ. ಹಬ್ಬಗಳು ಹತ್ರ ಬರ್ತಿರೋದ್ರಿಂದ ಯಾರಾದರೂ ರೀಸೆಲ್ಲರ್ಸ್ ಈ ತರ ಬಟ್ಟೆಗಳನ್ನ ಹುಡುಕ್ತಿದ್ರೆ ಒಂದ್ಸಲ ಇಲ್ಲಿಗೆ ವಿಸಿಟ್ ಮಾಡಿ. ಕಂಪ್ಲೀಟ್ ಹೋಲ್ಸೇಲ್ ಶಾಪ್ ಇದಾಗಿರುತ್ತೆ ಫ್ರೆಂಡ್ಸ್. ಸ್ಟಾರ್ಟಿಂಗ್ 115 ರೂಪಾಯಿಂದನೂ ಲಂಗ ಬ್ಲೌಸ್ಗಳನ್ನೋದು ಸಿಕ್ಕತ್ತೆ ಫ್ರೆಂಡ್ಸ್. ಕಂಪ್ಲೀಟ್ ಟ್ರೆಡಿಷನಲ್ ವೇರ್ ಡ್ರೆಸ್ಸಸ್ನ ನೋಡ್ಬೋದು. ನ್ಯೂ ಬಾರ್ನ್ ಬೇಬಿ ಸೈಜ್ನಿಂದ ಅಪ್ ಟು 16 ಇಯರ್ಸ್ ಗರ್ಲ್ಸ್ವರೆಗೂ ನಿಮಗೆ ಲಂಗ ಬ್ಲೌಸ್ಗಳು ಸಿಕ್ಕತ್ತೆ. ಇದು ಕಂಪ್ಲೀಟ್ ಹೋಲ್ಸೇಲ್ ಶಾಪ್ ಆಗಿರುತ್ತೆ. ರೀಟೇಲ್ಗೆ ಸಿಂಗಲ್ ಪೀಸ್ ಸಿಗೋದಿಲ್ಲ. ಮಿನಿಮಮ್ 6 ಪೀಸ್ ತೊಗೋಬೇಕು. ಅಂದರೆ ಒಂದು ಪ್ಯಾಕೆಟ್ನಲ್ಲಿ ಮಿಕ್ಸ್ ಸೈಜಸ್ ಬರುತ್ತೆ, 6 ಪೀಸಸ್ಸು ಆ ಪ್ಯಾಕೆಟಲ್ಲಿ ಸಿಕ್ಕತ್ತೆ. ಆ ಥರ ನೀವು pack to pack, bundle to bundle ತೊಗೋಬೋದು. ಇವ್ರ ಹತ್ರ ಕೊರಿಯರ್ ಆಪ್ಷನ್ ಇರೋದಿಲ್ಲ ಫ್ರೆಂಡ್ಸ್. ಸೊ ನೀವು ಶಾಪ್ ವಿಸಿಟೇ ಮಾಡಬೇಕಾಗತ್ತೆ. ಬೇರೆ ಏನಾದರೂ ಎಂಕ್ವೈರಿ ಇದ್ದರೆ ನೀವು ಸ್ಕ್ರೀನ್ ಮೇಲೆ ಬರ್ತಿರೋಂಥ ನಂಬರ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಅವರು ಕಂಪ್ಲೀಟ್ ಡೀಟೇಲ್ಸ್ನ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತಾರೆ. ಇವರ ಶಾಪ್ ನೇಮ್ ಬಂದು Prem Garments ಅಂತ. ಚಿಕ್ಕಪೇಟೆ ನಿಯರು ಸುಲ್ತಾನ್ ಪೇಟೆನಲ್ಲಿ ಲೊಕೇಟ್ ಆಗಿರುತ್ತೆ, Near babulal tower. So ನಿಮಗೆ ಡೌಟ್ಸ್ ಇದ್ರೆ, ಏನಾದರೂ ಅಡ್ರೆಸ್ನಲ್ಲಿ ಡೌಟ್ಸ್ ಇದ್ರೆ ನಿಯರ್ ಮೆಟ್ರೋ ಸ್ಟೇಷನ್ ಹತ್ರ ಬಂದು ಕಾಲ್ ಮಾಡಿದ್ರೆ ಅವರು ಅಡ್ರೆಸ್ನ ಗೈಡ್ ಮಾಡ್ತಾರೆ. ಹಾಗೆ ನಾನು ಕೂಡ ಕಂಪ್ಲೀಟ್ ಅಡ್ರೆಸ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಒಂದ್ಸಲ ಚೆಕ್ ಮಾಡ್ಕೊಂಡು ಹೋಗಿ. ಬನ್ನಿ, ಇವಾಗ ಇವರ ಶಾಪ್ಗೆ ಹೇಗೆ ಹೋಗೋದು ಅನ್ನೋ ಲೊಕೇಶನ್ ನೋಡೋಣ. ನೋಡಿ, ಇದು Chickpet metro station friends. Chickpet metro ಸ್ಟೇಷನಿಂದ opposite ಬರ್ತಿದ್ದಂಗೆ ನಾವು ರೈಟ್ ಸೈಡ್ಗೆ ಟರ್ನ್ ಆಗಿ ಸ್ಟ್ರೈಟ್ ಮುಂದೆ ಹೋಗಬೇಕು. ನಿಮ್ಗೆ ಇಲ್ಲಿ ರೆಡ್ ಕಲರು ಮೆಟ್ರೋ ಪ್ಲಾಜಾ ಕಾಣಿಸ್ತಿದೆಯಲ್ಲ, ಅದರ ಆಪೋಸಿಟಲ್ಲಿ ಒಂದು ರೋಡ್ ಬರುತ್ತೆ ನೋಡಿ. ಸೊ ಇಲ್ಲಿ ನಾವು ಲೆಫ್ಟಲ್ಲಿ ಸ್ಟ್ರೈಟ್ ಮುಂದೆ ಹೋಗಬೇಕು. ಈ ಸ್ಟ್ರೈಟ್ ಮುಂದೆ ಹೋದರೆ ಡೆಡ್ ಎಂಡಲ್ಲಿ ನಿಮಗೆ ಪಿಂಕಿ ಕ್ಯಾಶ್ ಆ್ಯಂಡ್ ಕ್ಯಾರಿ ಅನ್ನೋ ಬೋರ್ಡ್ ಕೂಡ ಕಾಣಿಸುತ್ತೆ. ಹಾಗೆ ಮುಂದೆ ಹೋದರೆ ಒಂದು ಸರ್ಕಲ್ ಸಿಗುತ್ತಲ್ಲ, ಈ ಸರ್ಕಲಲ್ಲಿ ನೀವು ಲೆಫ್ಟ್ ತಗೋಬೇಕು. ಲೆಫ್ಟ್ ತಗೊಂಡು ಮುಂದೆ ಹೋದರೆ ನಿಮಗೆ ಮೀಶೋ ಅನ್ನೋ ಒಂದು ಶಾಪ್ ಕಾಣಿಸ್ತಿದೆಯಲ್ಲ, ಅದರ ಪಕ್ಕದಲ್ಲೇ Prem Garments ಅನ್ನೋ ಶಾಪು ಲೊಕೇಟ್ ಆಗಿರುತ್ತೆ. ಸೊ ಬನ್ನಿ, ಏನೆಲ್ಲ ವೆರೈಟೀಸ್ ಇದೆ ನೋಡೋಣ ಆ್ಯಂಡ್ ಅವ್ರನ್ನ ಮಾತಾಡ್ಸೋಣ. Hi sir, ನಿಮ್ಮ ಶಾಪ್ ಎಲ್ಲಿ ಬರುತ್ತೆ sir?
Hello, Prem Garment, Sultanpet, first cross, near Babulal tower, Babulal Pride.
Okay, ಏನು ಕಲೆಕ್ಷನ್ ಸಿಗುತ್ತೆ ಸರ್ ನಿಮ್ಮ ಹತ್ರ?
ಎಲ್ಲ ಕಲೆಕ್ಷನ್ ಸಿಗುತ್ತೆ. ಸಿಲ್ಕಿ ಬಟ್ಟೆ ಅದು ಎಲ್ಲ, ಲಂಗ ಪಟ್ಟು ಪಾವಡ, ಲಂಗ ಬ್ಲೌಸು ಎಲ್ಲ within below 16.
ಮಕ್ಳಿಗೆ ಮಾತ್ರ ಇಲ್ಲ ದೊಡ್ಡವ್ರಿಗೂ ಸಿಗುತ್ತಾ? Below 16.
Yeah,
Okay, wholesale retail sir ಇದು?
wholesale, only wholesale.
Only wholesale. Minimum ಎಷ್ಟು Piece ತೊಗೋಬೇಕು ಸರ್?
RR piece, 6 piece.
6 6 piece ತೊಗೋಬೇಕು. ಓಕೆ, ಲಂಗ ಬ್ಲೌಸಲ್ಲೇ ನಿಮಗೆ ಎಷ್ಟು ವೆರೈಟಿ ಕಲೆಕ್ಷನ್ಸ್ ಇದೆ ಸರ್. ಸ್ಟಾರ್ಟಿಂಗ್ ಯಾವ ಪ್ರೈಸಿಂದ ಸಿಗ್ಬೋದು ಸರ್?
115 ಇಂದ ಸ್ಟಾರ್ಟಿಂಗ್ ಇದೆ.
115, 115 ರೂಪಾಯಿ. ಬರೀ 115 ರೂಪಾಯಿಂದ ನಿಮಗೆ ಲಂಗ ಬ್ಲೌಸ್ ಸಿಗುತ್ತೆ ಫ್ರೆಂಡ್ಸ್. ನೋಡ್ತಾ ಇದ್ದೀರಲ್ಲ, ಗಂಡು ಮಕ್ಳಿಗೂ ಸಿಗುತ್ತೆ, ಹೆಣ್ಮಕ್ಳಿಗೂ ಸಿಗುತ್ತೆ.
ಇದು ನೋಡಿ, 115 ರೂಪಾಯಿಂದ ಸ್ಟಾರ್ಟಿಂಗ್ ಇದೆ.
115 ರೂಪಾಯಿ ಅಂತೆ ನೋಡಿ. ಇದು ಸೂಪರ್ ಸರ್, ಚೆನ್ನಾಗಿದೆ. ಬರೀ 115 ಆರಾಮಾಗಿ ಕೊಡ್ಬೋದು ನೀವು. 6 ಪೀಸ್ ತೊಗೋಬೇಕು ಮಿನಿಮಮ್ಮು. ಇದು ಹೋಲ್ಸೇಲ್ ಆಗಿರೋದ್ರಿಂದ ರಿಟೇಲ್ ಇರೋದಿಲ್ಲ ಫ್ರೆಂಡ್ಸ್. ಶಾಪಿಗೆ ಬಂದು ವಿಸಿಟ್ ಮಾಡಬೇಕು. ಕೊರಿಯರ್ ಫೆಸಿಲಿಟಿ ಕೂಡ ಇರೋದಿಲ್ಲ. ಇದು ನೋಡಿ, ಬರೀ 195 ಆರಾಮಾಗಿ ತೊಗೋಬೋದು ಫ್ರೆಂಡ್ಸ್. ಹೊರಗಡೆ ಇದಕ್ಕೆ ಏನಿಲ್ಲ ಅಂದ್ರೆ 350 ಇರುತ್ತೆ, ಇರುತ್ತಲ್ಲ ಸರ್? 350 ಇರ್ಬೋದಲ್ಲ?
ಹಾಂ, 100%, ಯಾ ಶೂರ್.
ನೋಡಿ, 350 ನಿಮ್ಗೆ ಎರಡು ಬರುತ್ತೆ, ಇನ್ನೂ ಅಮೌಂಟು ನಿಮಗೆ ಸೇವ್ ಆಗಿಬಿಡುತ್ತೆ. ತುಂಬ ಚೆನ್ನಾಗಿದೆ. ಮದುವೆಗೆ, ಫಂಕ್ಷನ್ಸ್ಗೆಲ್ಲ ಯಾರಾದರೂ ಮಕ್ಕಳಿಗೆ ಗಿಫ್ಟ್ ಕೊಡಬೇಕು ಅಂದರೆ ಆರಾಮಾಗಿ ಪರ್ಚೇಸ್ ಮಾಡ್ಕೋಬೋದು. ವೆರೈಟಿ ಕಲರ್ಸ್ ಇದೆ, ಸೈಜ್ ಕೂಡ ಇದೆ. 16 ಏಜ್ವರೆಗೂ ಸಿಗುತ್ತೆ. ನೋಡ್ತಾ ಇದ್ದೀರಲ್ಲ, ತುಂಬ ವೆರೈಟಿ ಕಲೆಕ್ಷನ್ಸ್ ಇದೆ. ಇದೆಲ್ಲ ನಾನು ನಿಮಗೆ ಪ್ರೈಸ್ ಕೂಡ ಮೆನ್ಷನ್ ಮಾಡಿರ್ತೀನಿ ಫ್ರೆಂಡ್ಸ್. ನೋಡಿ, ಅವರು ಕೂಡ ಮೆನ್ಷನ್ ಮಾಡಿದ್ದಾರೆ ಆಲ್ರೆಡಿ ಯಾವ್ಯಾವುದಕ್ಕೆ ಎಷ್ಟೆಷ್ಟು ಅಂತ. ನೋಡಿ, ಇದು ಬಂದು 320 ರುಪೀಸ್ ಆಗುತ್ತೆ. ಇದೆಷ್ಟು ಸರ್ ಇದು?
ಇದು 795 ವಿತ್ ವರ್ಕ್ ಇದೆ.
795. ಓಕೆ, ವಿತ್ ದುಪಟ್ಟ ಮತ್ತು ನಿಮಗೆ ಬ್ಲೌಸ್ಗೆ ಬಂದು ವರ್ಕ್ ಇದೆ ಫ್ರೆಂಡ್ಸ್. ವಿತ್ ದುಪಟ್ಟ ಬರುತ್ತೆ, ಚೆನ್ನಾಗಿದೆ.
ಇದು ನೋಡಿ 320. ಎಲ್ಲದರಲ್ಲೂ ಕಲರ್ಸ್ ಸಿಗುತ್ತೆ, ಸೈಜು ಕೂಡ ಸಿಗುತ್ತೆ. ನೋಡಿ, ಇದು ಬಂದು 695, 695, 540 small size.
ದೊಡ್ಡ size 695, small size 540.
Okay, ಇದು ಬಿಗ್ ಸೈಜು 695 ಫ್ರೆಂಡ್ಸ್. ತುಂಬ ಚೆನ್ನಾಗಿದೆ ಕಲರ್ ಕಾಂಬಿನೇಷನ್ಸ್ ಎಲ್ಲ. ಇದು 750 ರುಪೀಸು. ನೆಕ್ಸ್ಟ್ ಇದು ಬಂದು 995. ಇದು ದೊಡ್ಡ ಮಕ್ಕಳದು 995. ಸೊ ಇದು ಬಂದು 725 ಫ್ರೆಂಡ್ಸ್. ಇದೆಲ್ಲ ಹೋಲ್ಸೇಲ್ ಆಗಿರುತ್ತೆ. ನೀವು 6 ಪೀಸ್ ಮಿನಿಮಮ್ ತೊಗೋಬೇಕಾಗತ್ತೆ. ಹಾಗಿದ್ರೆ ನಿಮಗೆ ಹೋಲ್ಸೇಲ್ ಪ್ರೈಸಲ್ಲಿ ಲಂಗ ಬ್ಲೌಸ್ ಸಿಗುತ್ತೆ. 365 ಓನ್ಲಿ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಹೊರಗಡೆ ಇನ್ನೂ ಕಾಸ್ಟ್ಲಿ ಇರುತ್ತೆ. ಸೊ ಇವ್ರ ಹತ್ರ ಹೋಲ್ಸೇಲ್ ಪ್ರೈಸು ಓನ್ಲಿ 365 ರುಪೀಸು. ಇದು ಬಂದು 555, 555. ಸಿಲ್ಕ್ ಮೆಟೀರಿಯಲ್ಲು ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಬಾರ್ಡ್ರ್ ನೋಡಿ, ಸೂಪರ್ ಕಾಂಬಿನೇಷನ್ಸು ಫ್ರೆಂಡ್ಸ್. ಇದೆಲ್ಲ ಆರಾಮಾಗಿ 590, ಸಾರಿ 555 ಓನ್ಲಿ, ಆರಾಮಾಗಿ ಕೊಡ್ಬೋದು. ಇದು ಬಂದು 795. ತುಂಬ ಚೆನ್ನಾಗಿದೆ ಇಕ್ಕಟ್ಟಲ್ಲಿ 795 ಓನ್ಲಿ. ಸೂಪರ್. ಕೊರಿಯರ್ ಫೆಸಿಲಿಟಿ ಇರೋದಿಲ್ಲ ಫ್ರೆಂಡ್ಸ್, ನೀವು ಶಾಪ್ಗೆ ಬಂದು ವಿಸಿಟ್ ಮಾಡಬೇಕು. ನಿಮ್ಗೆ ಎಷ್ಟು ಕ್ವಾಂಟಿಟಿ ಬೇಕು ಸಿಗುತ್ತೆ ಬಲ್ಕಲ್ಲಿ. 595 ಇದು. ತುಂಬ ವೆರೈಟಿ ಡಿಸೈನ್ಸ್ ಇದೆ, ಕಲರ್ ಕಾಂಬಿನೇಷನು ಸಿಗುತ್ತೆ, ಸೈಜ್ ಕೂಡ ಸಿಗುತ್ತೆ. ಇದು 725 ಓನ್ಲಿ. ಕಲರ್ ಕಾಂಬಿನೇಷನ್ ನೋಡಿ, ಪ್ಯಾರೆಟ್ ಗ್ರೀನು ಸೂಪರ್ ಪಿಂಕ್ ಕಾಂಬಿನೇಷನ್ ಇದೆ, ವಿತ್ತು ಲೇಸ್ ವರ್ಕ್ ಇದೆ ಆ್ಯಂಡ್ ಬೀಡ್ಸ್ ವರ್ಕ್ ಮಾಡಿದ್ದಾರೆ. ಗೆಜ್ಜೆ ಬರುತ್ತೆ ಇಲ್ಲಿ ನಿಮಗೆ ಬ್ಲೌಸಿಗೆ. ಇದು ಬಂದು 725. ಇದು 585 ಫ್ರೆಂಡ್ಸ್, 585. ಇದು ತುಂಬ ಚೆನ್ನಾಗಿದೆ. ಆರಾಮಾಗಿ ಒಂದು 8 ಇಯರ್ ಮಗುಗೆ ಹಾಕ್ಬೋದು ಫ್ರೆಂಡ್ಸ್. ಇದು 8 to 9 ಇಯರ್ಗೆ ಹಾಕ್ಬೋದು. ಓನ್ಲಿ 585. ಇದು 520. ಈ ಇದರಲ್ಲಿ 520. ಯಾರಾದರೂ ರೀಸೆಲ್ಲರ್ಸ್ ಇದ್ದರೆ, ಓನ್ ಬಿಸ್ನೆಸ್ ಮಾಡಬೇಕು ಅಂತಿದ್ರೆ ಶಾಪ್ಗೆ ಬಂದು ವಿಸಿಟ್ ಮಾಡಿ. Near Babulal tower. 650 ಇದು. ಇದು ನೋಡಿ, ಈ ಥರ ಫ್ರಿಲ್ ಇದೆ ಬ್ಲೌಸಿಗೆ, ಮತ್ತು ಬ್ಲೌಸ್ಗೆ ವರ್ಕ್ ಮಾಡಿದ್ದಾರೆ. Beautiful embroidering work, hand work ಮತ್ತು ಸ್ಟೋನ್ ನೋಡಿ ಈ ಥರ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ. ಓನ್ಲಿ 650 ಇದು. ಇದರಲ್ಲಿ ನಿಮಗೆ ಇದು ಅಷ್ಟೇ ತುಂಬ ಗ್ರ್ಯಾಂಡ್ ವರ್ಕ್ ಮಾಡಿದ್ದಾರೆ. 595 ಓನ್ಲಿ. ಸೂಪರ್. ಇದು 10 ಇಯರು 8 ಇಯರ್ಗೆ ಆಗುವಂಥ ಸೈಜ್ ಇದು.
4 year to 9 year set, 4 year to 9 year.
4 to 9. Okay, ಇದ್ರ ಚಿಕ್ಕದೆಲ್ಲ ಸಿಗುತ್ತೆ ಫ್ರೆಂಡ್ಸ್ ನಿಮಗೆ.
ಹಾಂ,
All sizes available.
Sari model.
ನೋಡಿ, ಇದು ಸ್ಯಾರಿ ಮಾಡೆಲ್, ಇದು ತುಂಬ ಚೆನ್ನಾಗಿದೆ. ಇದೇನು ಪ್ರೈಸು ಸರ್ ಇದು?
ಇದು 565.
565, 565. ನೆಕ್ಸ್ಟ್ ಇದು ನೋಡಿ, 540ನಾ 450ನಾ ಸರ್ ಇದು?
415 small, 540 big.
Okay, ನಿಮಗೆ ಸೈಜ್ ಮೇಲೆ ಪ್ರೈಸ್ ಡಿಪೆಂಡ್ ಆಗಿರುತ್ತೆ. ಸೊ ಇದು ಸ್ವಲ್ಪ ಬಿಗ್ ಸೈಜು 540. ಚೆನ್ನಾಗಿದೆ. ಕಲರ್ ಕಾಂಬಿನೇಷನ್ ಎಲ್ಲದು ನಿಮಗೆ ತುಂಬ ಡಿಫ್ರೆಂಟು. ಇದು ಅಷ್ಟೇ, ಇದು ತುಂಬ ಚೆನ್ನಾಗಿದೆ. 695, ದೊಡ್ಡವ್ರ ಸೈಜ್ ಇದು.
ಇದೆಲ್ಲ ಟ್ರೆಂಡಿಂಗ್ ಇದೆ ಈಗ.
ಹಂಗೆ ಇಟ್ಕೊಳ್ಳಿ ಸರ್. ಇದೇನು ಪ್ರೈಸು ಸರ್ ಅದು?
438 ಟ್ರೆಂಡಿಂಗ್ ಇದೆ ಈಗ.
438 ಓನ್ಲಿ. ಓಕೆ, ತುಂಬ ಚೆನ್ನಾಗಿದೆ.
Dandiya Navratri dandiya.
Krishnan ಬಟ್ಟೆಗಳು ಸಿಗತ್ತೆ.
ಅದೇ ಡ್ರೆಸ್
ರಾಧೆ ಡ್ರೆಸ್ಸು, ಕೃಷ್ಣನ್ ಡ್ರೆಸ್ಸು ನೋಡಿ.
ನೋಡಿ, ತುಂಬ ಚೆನ್ನಾಗಿದೆ. ಇದು ಕೂಡ ಸೈಜು ಸಿಗುತ್ತಲ್ಲ ಸರ್? ಸ್ಟಾರ್ಟಿಂಗ್ ಯಾವ ಪ್ರೈಸಿಂದ ಸಿಗ್ಬೋದು ಸರ್ ಇದು?
210 ಇಂದ.
210, 210 ರೂಪಾಯಿಂದ ಸಿಗುತ್ತೆ ನಿಮಗೆ. ರಾಧಾಕೃಷ್ಣ ಡ್ರೆಸ್ ಕೂಡ ಸಿಗುತ್ತೆ ನೋಡಿ. ಈ ಥರ ಡ್ರೆಸ್ ಕೂಡ ಸಿಗುತ್ತೆ ನಿಮಗೆ.
ಇದರಲ್ಲಿ ಫ್ರೀ ಸೈಜಲ್ಲಿನೂ ಇದೆ.
ಓಕೆ, ಫ್ರೀ ಸೈಜ್ ಕೂಡ ಸಿಗುತ್ತಂತೆ. ತುಂಬ ಬಲ್ಕ್ ನೋಡಿ, ಎಷ್ಟು ಸ್ಟಾಕ್ ಇದೆ. ಇದು ಹೋಲ್ಸೇಲ್ ಶಾಪು. ಜಾಸ್ತಿ ಕ್ವಾಂಟಿಟಿ ಬೇಕು ಅಂದರೆ ನೀವು ಶಾಪ್ಗೆ ಬಂದು ವಿಸಿಟ್ ಮಾಡಬೇಕು ಫ್ರೆಂಡ್ಸ್. ಸ್ಟಾರ್ಟಿಂಗು 115 ರೂಪಾಯಿಂದ ನಿಮಗೆ ಲಂಗ ಬ್ಲೌಸ್ ಕಲೆಕ್ಷನ್ ಸಿಗುತ್ತೆ. ಇದು ಒಂದೇ ಶಾಪಲ್ಲಿ ಸಿಗುತ್ತೆ. ಎಲ್ಲ ಥರ ಕಾಂಬಿನೇಷನ್, ಕಲರ್ ಕಾಂಬಿನೇಷನ್ ಸಿಗ್ತಾ ಹೋಗುತ್ತೆ ಫ್ರೆಂಡ್ಸ್ ನಿಮಗೆ. ತುಂಬ ಚೆನ್ನಾಗಿದೆ. ಗಂಡು ಮಕ್ಕಳಿಗೆ ಸರ್ ಇದೆಲ್ಲ ಯಾವ ಪ್ರೈಸಿಂದ ಸರ್?
ಧೋತಿ 295 ಇಂದ ಸ್ಟಾರ್ಟ್.
ಧೋತಿ 295 ಇಂದ ಶುರುವಾಗತ್ತಂತೆ ನೋಡಿ.
ಇದು 199 ಇಂದ ಲುಂಗಿ.
ಲುಂಗಿದು ಇದು 199. ಓಕೆ, ಇದು 199 ಅಂತೆ. ಸ್ಟಾರ್ಟಿಂಗ್ ಪ್ರೈಸು 199. ಇದು ಅಷ್ಟೇ 16 ವರ್ಷದವರೆಗೂ ಸಿಗತ್ತಾ? ಓಕೆ. ವಾವ್, ಇದು ನೋಡಿ ಬರೀ 515 ಫ್ರೆಂಡ್ಸ್. ಇದು ಸೂಪರ್ ಚೆನ್ನಾಗಿದೆ. ಒಂದು 4-3 ಇಯರ್ಸ್ಗೆ ಹಾಕ್ಬೋದು ಅನಿಸುತ್ತೆ, 2 to 3 ಇಯರ್ಸ್ಗೆ ಹಾಕ್ಬೋದು ಅನ್ಸುತ್ತೆ. ಇದು ಚೆನ್ನಾಗಿದೆ, 515. ಇದು ನೋಡಿ ಕ್ಲಾತ್ ತುಂಬ ಚೆನ್ನಾಗಿದೆ, 450 ರುಪೀಸು. ಇದು 415. ಯಾರಿಗಾದ್ರೂ ಇಷ್ಟ ಆದರೆ ಸ್ಕ್ರೀನ್ಶಾಟ್ ತೊಗೊಂಡು ನೀವು ಬೇಕಾದರೆ ಶಾಪಿಗೆ ಬಂದು ವಿಸಿಟ್ ಮಾಡ್ಬೋದು. ಅಡ್ರೆಸ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಮತ್ತು ಕಾಂಟ್ಯಾಕ್ಟ್ ನಂಬರ್ ಕೂಡ ಮೆನ್ಷನ್ ಮಾಡಿರ್ತೀನಿ ಫ್ರೆಂಡ್ಸ್. ಶಾಪ್ಗೆ ಬಂದು ವಿಸಿಟ್ ಮಾಡಿ ಫ್ರೆಂಡ್ಸ್.
ಡ್ಯಾನ್ಸ್ ಕಾಸ್ಟ್ಯೂಮ್ಸ್ಗೆ ನಿಮಗೆ ಯಾವುದು ಕ್ವಾಂಟಿಟಿ ಬೇಕಾದ್ರೂ ಸಿಗುತ್ತೆ.
ಇನ್ನೂ ಸಿಗತ್ತೆ, ಡ್ಯಾನ್ಸ್ ಕಾಸ್ಟ್ಯೂಮ್ ಕೂಡ ಸಿಗುತ್ತೆ ಫ್ರೆಂಡ್ಸ್ ಇವ್ರ ಹತ್ರ. ಸೂಪರು, ತುಂಬ ಚೆನ್ನಾಗಿದೆ ನೋಡಿ. ಡ್ಯಾನ್ಸ್ ಕಾಸ್ಟ್ಯೂಮ್ಗೂ ಕೂಡ ನಿಮಗೆ ಈ ಥರ ಸಿಗುತ್ತೆ ಫ್ರೆಂಡ್ಸ್, ಚೆನ್ನಾಗಿದೆ. ಫುಲ್ ಸ್ಟಾಕ್ ಇದೆ. ಬರೀ ಲಂಗ ಬ್ಲೌಸು, ಧೋತಿ ಈ ಥರ ಮತ್ತು ಕಾಸ್ಟ್ಯೂಮ್ಸ್ಗಳು ಬೇಕು ಅಂದರೆ ಸಿಗುತ್ತೆ ನೋಡಿ.
ठीक है.
ಪಂಚೆ, ಶಲ್ಯ, ಶರ್ಟು ಈ ಥರ ಟ್ರೆಡಿಷ್ನಲ್ ಶಾಪು ಅಂತಲೇ ಹೇಳ್ಬೋದು. ಟ್ರೆಡಿಷ್ನಲ್ ಕಾಸ್ಟ್ಯೂಮ್ ಸಿಗುವಂಥದ್ದು ನೋಡಿ. ಡ್ರೆಸ್ಸಸ್ಸು ಸ್ಮಾಲ್ ಬೇಬಿಗಿಂದನೂ ಸಿಗುತ್ತೆ ನೋಡಿ. ಇದೆಲ್ಲ ನ್ಯೂ ಬಾರ್ನ್ ಬೇಬಿಗೆ 1 ಇಯರ್ಗೆ ಆಗುವಂಥದ್ದು 330 ರುಪೀಸ್. ಇದು ತುಂಬ ಚೆನ್ನಾಗಿದೆ. ಇಲ್ಲಿ ಸ್ಯಾಂಪಲ್ಗೆ ಸಿಂಗಲ್ಲು ಹಾಕಿದ್ದಾರೆ. ಇದರಲ್ಲಿ ನಿಮ್ಗೆ ಎಷ್ಟು ಕಲೆಕ್ಷನ್ ಬೇಕು, ಎಷ್ಟು ಕ್ವಾಂಟಿಟಿ ಬೇಕು ತೊಗೋಬೋದು ಫ್ರೆಂಡ್ಸ್, ಸೈಜ್ ಪ್ರಕಾರ. ಸರ್ ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡ್ಕೋಬೋದಾ, ಇಲ್ಲ ಒಂದೇ ಸೈಜ್ ತೊಗೋಬೇಕಾ?
ಇಲ್ಲ, ಆ ಥರ ಇಲ್ಲ. 16, 18, 20 ಸೆಟ್ ಬರುತ್ತೆ.
ಸೆಟ್ ಬರುತ್ತಾ?
ಇಲ್ಲಾಂದರೆ 22 to 32 set ಬರುತ್ತೆ.
ಓಕೆ ನೋಡಿ.
1 to 3 year set, 4 to 9 year set ಹಂಗೆ.
ಹಾಂ ಹಾಂ ಹಾಂ, ಆ ಥರ. ಓಕೆ ಓಕೆ, ಒಂದೊಂದು ಸೆಟ್ಟಲ್ಲಿ ಎಷ್ಟೆಷ್ಟು ಪೀಸು? 6 6 ಇರುತ್ತಾ?
6 ಪೀಸ್ ಬರುತ್ತೆ, 6 ಪೀಸ್ ಬರುತ್ತೆ ನೋಡಿ.
ಓಕೆ, 195.
ಈ ಥರ ಬರುತ್ತೆ. ಇದು 4 year to 9 year set means 4 year, 5 year, 6, 7, 8, 9.
O, mix ಇರುತ್ತೆ, ಅದರಲ್ಲೇ ಬಂದ್ಬಿಡತ್ತೆ.
You have to take all this.
Okay, 6 pieces mix ಬಂದ್ಬಿಡುತ್ತೆ ಫ್ರೆಂಡ್ಸ್. ಇದು ಸ್ಮಾಲ್ ಟು ಬಿಗ್ಗು ಡಿಫ್ರೆಂಟ್ ಬರುತ್ತೆ.
Sizes mix ಬರುತ್ತೆ, ಕಲರ್ ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಕಟ್ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ ಬರುತ್ತೆ.
ಓಕೆ, ಶರ್ಟು, ಶಲ್ಯ, ಪಂಚೆ ಇದೆಲ್ಲ ಸಿಗುತ್ತೆ ಫ್ರೆಂಡ್ಸ್. ತುಂಬ ಚೆನ್ನಾಗಿದೆ, ಕ್ವಾಲಿಟಿ ಅಂತೂ ಸೂಪರ್. ಯಾರಾದರೂ ಶಾಪ್ ಇಡಬೇಕು ಅಂದರೆ, ಮನೇಲೇ ಏನಾದರೂ ಬಿಸ್ನೆಸ್ ಮಾಡಬೇಕು ಈ ಥರ ಲಂಗ ಬ್ಲೌಸು ಅಂದರೆ ಆರಾಮಾಗಿ ಶಾಪಿಗೆ ಬಂದು ವಿಸಿಟ್ ಮಾಡಿ ಫ್ರೆಂಡ್ಸ್. ತುಂಬ ಚೆನ್ನಾಗಿದೆ. ತುಂಬ ರೀಸನಬಲ್ ಹೋಲ್ಸೇಲ್ ಪ್ರೈಸಲ್ಲಿ ನಿಮಗೆ ಲಂಗ ಬ್ಲೌಸ್ ಕಲೆಕ್ಷನ್ ಸಿಗ್ತಾ ಇದೆ. ಚಿಕ್ಕಪೇಟೆಯಲ್ಲೇ ನಿಮಗೆ ಈ ಶಾಪು ಹೋಲ್ಸೇಲ್ ಶಾಪು ಲಂಗ ಬ್ಲೌಸ್ದು ನೋಡಿ. ಇದು 340 rupees, 348, 0 size new born ಬೇಬಿದು.
348 0 size.
ಇದು ಅಷ್ಟೇ ತುಂಬ ಚೆನ್ನಾಗಿದೆ, ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಫ್ರಾಕ್ ಟೈಪಲ್ಲೂ ಸಿಗುತ್ತೆ ನೋಡಿ ನಿಮಗಿದು. ಇದು ಫ್ರಾಕ್ ಟೈಪ್ ಇದೆ,
450.
ಚೆನ್ನಾಗಿದೆ. 458 ರುಪೀಸು. ಇದು 465. ಸೂಪರ್. ನೋಡಿ ಎಷ್ಟು ವರ್ಕ್ ಮಾಡಿದ್ದಾರೆ ಬ್ಲೌಸಿಗೆ, ತುಂಬ ಚೆನ್ನಾಗಿದೆ. ಕಲರ್ ಕಾಂಬಿನೇಷನ್ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ. ಬೇರೆ ಬೇರೆ ಎಲ್ಲ ಥರ ಸಿಗುತ್ತೆ ನಿಮಗೆ. ಇದು ಕಲರ್ ಬೇಕು ಅಂದರೆ ನೋಡಿ, ಇದು ಕೂಡ ಅಷ್ಟೇ 465 ಇದು. ನೋಡಿ, ಈ ಥರ ಎಲ್ಲ ಸಿಗುತ್ತೆ. ಆ್ಯಂಡ್ ಇದು ಅಷ್ಟೇ 625.
Big size.
ತುಂಬ ಚೆನ್ನಾಗಿದೆ, ದೊಡ್ಡ ಸೈಜ್ ಅದು.
ಇದು 175, 268.
ನೋಡಿ, ಇದು 175, 268 ಇದು.
175,
175 ಇದು.
268.
268. ಓ, ಅದು ತೋರಿಸಿ ಸರ್ ಅದು.
ಈ ಥರ ಎಲ್ಲ ಟ್ರೆಂಡಿಂಗ್ ಇದೆ.
ಅದು ಯಾವ ಥರ?
ಇದು ಫ್ರಾಕ್ ಸ್ಟೈಲಲ್ಲಿ ಇದು ದುಪ್ಪಟ, ದುಪ್ಪಟ
ಓಕೆ, ಇದು ಫ್ರಾಕ್ ಸ್ಟೈಲು ವಿತ್ ದುಪಟ್ಟ ಬರುತ್ತೆ, ಬೆಲ್ಟ್ ಸಮೇತ ಇದೆ ಇದು.
Belt separate.
Frock type, frock ಇಲ್ಲ, ಬ್ಲೌಸ್ ಅಲ್ಲ ಸರ್ ಇದು?
ಫ್ರಾಕ್ ಇಲ್ಲ, ಲಂಗ ಬ್ಲೌಸ್. ಇದು ಬಂದು ಟ್ರೆಂಡಲ್ಲಿ ಇದೆ ಈಗ.
ಲಂಗ ಬ್ಲೌಸೇನೆ. ಓಕೆ, ಹಾಂ, ತುಂಬ ಚೆನ್ನಾಗಿದೆ.
Extra belt.
ಏನು ಪ್ರೈಸು ಸರ್ ಅದು?
845.
845. ಓಕೆ, ಅದ್ರಲ್ಲಿ ಬೇರೆ ಬೇರೆ ಡಿಸೈನು ಕಲರ್ ಸಿಗುತ್ತಲ್ಲ?
429, 429. ತುಂಬ ಕಲರ್ಸ್ ಡಿಸೈನ್ಸ್ ಎಲ್ಲ ಸಿಗುತ್ತೆ ನಿಮಗೆ.
ಓ ಸೂಪರ್ ಸರ್, ಚೆನ್ನಾಗಿದೆ. ಇದು 565.
ಚೇಂಜ್ ಆಗ್ತಾ ಇರುತ್ತೆ design.
Okay, ಇದು ನೋಡಿ 295 ಓನ್ಲಿ. ಒಂದಕ್ಕಿಂತ ಒಂದು ಚೆನ್ನಾಗಿದೆ. ನಿಮಗೆ ಲೋ ಪ್ರೈಸಿಂದ ಹೈ ಪ್ರೈಸ್ವರೆಗೂ ಎಲ್ಲ ಥರ ಕ್ವಾಲಿಟಿ ಇರುವಂಥ ಲಂಗ ಬ್ಲೌಸು ಸಿಗತ್ತೆ. ಶಾಪ್ಗೆ ಬಂದು ವಿಸಿಟ್ ಮಾಡಿ ಫ್ರೆಂಡ್ಸ್. ಬಾಬುಲಾಲ್ ಟವರ್ ಅಲ್ಲ sir?
Near Babulal tower, Sultanpet, first cross.
Babulal towers. Okay, Sultanpet.
Sultanpet first cross.
Okay, 480 rupees. ಇದು ನೋಡಿ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ಒಂದಕ್ಕಿಂತ ಒಂದು.
375, 185 ಎಲ್ಲ ಇದೆ, ತುಂಬ ಇದೆ.
375. ನೋಡಿ, ಒಂದಕ್ಕಿಂತ ತುಂಬ ಚೆನ್ನಾಗಿದೆ.
ಇದು 185 checks regular, 475,
185, 475. ನೋಡಿ 295.
295.
ಇದು ನೋಡಿ yellow combination, pink and yellow.
Combination ತುಂಬ ಸಿಗುತ್ತೆ.
ಹೌದು, ತುಂಬ ಕಾಂಬಿನೇಷನ್ ಇದೆ, ತುಂಬ ಚೆನ್ನಾಗಿದೆ. ಫುಲ್ ಸ್ಟಾಕ್ ಇದೆ ಫ್ರೆಂಡ್ಸ್. ಆರಾಮಾಗಿ ಓನ್ ಬಿಸ್ನೆಸ್ ಮಾಡೋರು ಶಾಪ್ ಬಂದು ವಿಸಿಟ್ ಮಾಡಿ ಫ್ರೆಂಡ್ಸ್. ತುಂಬ ಒಂದಕ್ಕಿಂತ ಒಂದು ವೆರೈಟಿ ಲಂಗ ಬ್ಲೌಸ್ ಕಲೆಕ್ಷನ್ ಸಿಗುತ್ತೆ, ತುಂಬ ಚೆನ್ನಾಗಿದೆ.